ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಕನ್ನಡದ ಇತಿಹಾಸದಲ್ಲೇ ಜನರನ್ನು ಬೆಚ್ಚಿ ಬೀಳಿಸಿದ ಒಂದು ಭಯಾನಕ ಅಪರಾಧಿಯ ಕಥೆಯನ್ನು ಕೇಳೋಣ. ಸೈನೈಡ್ ಮೋಹನ್ ಪ್ರಕರಣ. ಮೋಹನ್ ಕುಮಾರ್ ಅಲಿಯಾಸ್ ಸೈನೈಡ್ ಮೋಹನ್ ಒಬ್ಬ ಸಾಮಾನ್ಯನಂತೆ ಕಾಣುತ್ತಿದ್ದ ವ್ಯಕ್ತಿ ಹೇಗೆ ಮಹಿಳೆಯರನ್ನು ಪ್ರೀತಿಯ ಹೆಸರಿನಲ್ಲಿ ಮೋಸ ಮಾಡಿ ಸೈನೈಡ್ ನೀಡಿ ಕೊಂದು ಆಭರಣ ಹಣ ಕಸಿದುಕೊಂಡು ಅವರ ಜೀವನವನ್ನೇ ಹಾಳು ಮಾಡುತ್ತಿದ್ದ. ಸೈನೈಡ್ ಮೋಹನ್ ಪ್ರಕರಣ ಕರ್ನಾಟಕ ಮತ್ತು ಕೇರಳ ಪೊಲೀಸರಿಗೆ ಒಂದು ಕಬ್ಬಿಣದ ಕಡಲೆಯಾಗಿತ್ತು. 30ಕ್ಕೂ ಹೆಚ್ಚು ಮಹಿಳೆಯರು ಇವನಿಂದ ಮೃತಪಟ್ಟಿದ್ದರು. ಇಂದಿನ ಕಂತು ಅದೆಲ್ಲದರ ಹಿಂದಿನ ಭಯಾನಕ ಸತ್ಯವನ್ನು ಬಹಿರಂಗಪಡಿಸುತ್ತದೆ. Welcome to Crime Files Kannada. Mohan Kumar alias Cyanide Mohan 1963 Dakshina Kannada ಜಿಲ್ಲೆಯ ಕೋಟೆ ಕಿಚ್ಚಹಳ್ಳಿಯಲ್ಲಿ ಜನಿಸಿದ. ವೃತ್ತಿಯಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕ. ಹೊರಗೆ ನೋಡುವವರಿಗೆ ಒಳ್ಳೆಯ ಸರಳ ಧಾರ್ಮಿಕ ವ್ಯಕ್ತಿಯಂತೆ ಕಾಣುತ್ತಿದ್ದ. ಆದರೆ ಒಳಗಿನಲ್ಲಿ ಅಪಾರ ದುರಾಸೆ ಮತ್ತು ಕ್ರೂರ ಮನಸ್ಸು ಅಡಗಿಕೊಂಡಿತ್ತು. ಮೋಹನ್ ತನ್ನನ್ನು ಅಧಿಕಾರಿಗಳ ಪರಿಚಯವಿದೆ, ಮದುವೆ ಮಾಡಿಕೊಳ್ಳುತ್ತೇನೆ, ನಾನೇ ಮದುವೆಯಾಗುತ್ತೇನೆ ಎಂದು ಹೇಳುತ್ತಿದ್ದ. ಬಡ ಕುಟುಂಬದ ಯುವತಿಯರ ಮೇಲೆ ಗಮನ ಹರಿಸುತ್ತಿದ್ದ. ವಿಶೇಷವಾಗಿ ಮದುವೆಯಾಗಲು ಕಷ್ಟವಾಗುವವರು, ಕೆಲಸಕ್ಕಾಗಿ ಹುಡುಕುತ್ತಿರುವವರನ್ನೇ ಹುಡುಕುತ್ತಿದ್ದ. ಅವನು ಮದುವೆಯ ಭರವಸೆ ನೀಡಿ ದೇವಸ್ಥಾನಗಳಲ್ಲಿ ಸಣ್ಣ ಮಟ್ಟದ ಮದುವೆಯ ನಾಟಕವನ್ನು ಆಡುತ್ತಿದ್ದ. ನಂತರ ಹನಿಮೂನ್ಗೆ ಹೋಗೋಣ ಎಂದು ಹೇಳಿ ಹೋಟೆಲ್ಗಳಿಗೆ ಕರೆಯುತ್ತಿದ್ದ. ಅಲ್ಲಿ ಮಹಿಳೆಯರಿಗೆ ಗರ್ಭ ನಿರೋಧಕ ಮಾತ್ರೆ ಎಂದು ಸೈನೈಡ್ ಮಿಶ್ರಿತ ಟ್ಯಾಬ್ಲೆಟ್ ನೀಡುತ್ತಿದ್ದ. ಕೆಲವೇ ನಿಮಿಷಗಳಲ್ಲಿ ಮಹಿಳೆ ಮೃತಪಟ್ಟ ನಂತರ ಅವರ ಆಭರಣ ಹಣ ತೆಗೆದುಕೊಂಡು ಪರಾರಿಯಾಗುತ್ತಿದ್ದ. ತನಿಖೆ ಬಹಿರಂಗವಾಗುವಂತೆ 20ಕ್ಕೂ ಹೆಚ್ಚು ಮಹಿಳೆಯರನ್ನು ಇದೇ ವಿಧಾನದಲ್ಲಿ ಕೊಂದಿದ್ದಾನೆ. ಈ ಕೊಲೆಗಳು 2003ರಿಂದ 2009ರವರೆಗೆ ದಕ್ಷಿಣ ಕನ್ನಡ, ಹಾಸನ, ಕೊಡಗು, ಮೈಸೂರು, ಬೆಂಗಳೂರು ಮುಂತಾದ ಕಡೆಗಳಲ್ಲಿ ನಡೆದಿವೆ. ಅವನು ಶಿಕ್ಷಕರಾಗಿದ್ದ. ಬಂಗಾರದ ಅಂಗಡಿಗಳ ಜೊತೆ ಪರಿಚಯ ಮಾಡಿಕೊಂಡು ಅಲ್ಲಿ ಸೈನೈಡ್ ಹೇಗೆ ಬಳಸುತ್ತಾರೆ ಎಂದು ತಿಳಿದುಕೊಂಡಿದ್ದ. ಬಳಿಕ ಅದನ್ನು ಸುಲಭವಾಗಿ ಸಿಗುವ ಮಾರ್ಗಗಳನ್ನು ಕಂಡುಕೊಂಡ. 2009ರಲ್ಲಿ ಮಂಡ್ಯ ಜಿಲ್ಲೆ ಹೋಟೆಲ್ನಲ್ಲಿ ಮಹಿಳೆಯೊಬ್ಬಳು ಮೃತಪಟ್ಟ ಪ್ರಕರಣ ಪೊಲೀಸರಿಗೆ ಅನುಮಾನ ಹುಟ್ಟಿಸಿತ್ತು. ಹೋಟೆಲ್ ರಿಜಿಸ್ಟ್ರಾರ್ ಮೊಬೈಲ್ ಕರೆ ವಿವರಗಳು, ಸಾಕ್ಷಿಗಳು ಇವುಗಳನ್ನು ಜೋಡಿಸಿ ಪೊಲೀಸರು ಮೋಹನ್ ಕುಮಾರ್ ತನಿಖೆಗೆ ಒಳಪಡಿಸಿದರು. ನಂತರ ಅವನು ಮಾಡಿದ ಎಲ್ಲ ಅಪರಾಧಗಳ ಸರಪಳಿ ಬಯಲಾಯಿತು.
2013ರಲ್ಲಿ ನ್ಯಾಯಾಲಯವು ಮೋಹನ್ ಕುಮಾರ್ ಅಪರಾಧಿ ಎಂದು ತೀರ್ಪು ನೀಡಿತ್ತು. ಅವನಿಗೆ ಮರಣದಂಡನೆ ವಿಧಿಸಲಾಯಿತು. ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಅದೇ ತೀರ್ಪನ್ನು ಸ್ಥಿರಪಡಿಸಿದವು. ಇಂದಿಗೆ ಅವನು ಮರಣದಂಡನೆ ಕೈಗೊಳ್ಳುವ ದಿನಕ್ಕಾಗಿ ಜೈಲಿನಲ್ಲಿ ಕಾಯುತ್ತಿದ್ದಾನೆ. ಸ್ನೇಹಿತರೆ, ಸೈನೈಡ್ ಮೋಹನ್ ಕತೆ ನಮಗೆ ಹೇಳುವುದೇನೆಂದರೆ, ವಿಶ್ವಾಸದ ಹೆಸರಿನಲ್ಲಿ ಮೋಸ ಮಾಡುವವರ ಮೇಲೆ ಕಣ್ಣು ಮುಚ್ಚಿ ನಂಬಬಾರದು. ಕನ್ನಡದ ಅಪರಾಧದ ಇತಿಹಾಸದಲ್ಲೇ ಸೈನೈಡ್ ಮೋಹನ್ ಎಂಬ ಹೆಸರು ಸದಾ ರಕ್ತದಲ್ಲಿ ಬರೆದಂತೆ ಉಳಿಯಲಿದೆ. ಇದೊಂದು ಕನ್ನಡದ ಕ್ರೈಮ್ ಮಿಸ್ಟರಿ ಎಪಿಸೋಡ್. ಇಷ್ಟವಾದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತು ಬಿಡಬೇಡಿ. ಮತ್ತಷ್ಟು ಭಯಾನಕ ಪ್ರಕರಣಗಳು, ಕಥೆಗಳನ್ನು ಮುಂದಿನ ಕಂತುಗಳಲ್ಲಿ ನೋಡೋಣ. ಧನ್ಯವಾದಗಳು.